ದೇಶದ ಅತ್ಯಂತ ಶ್ರೀಮಂತ ಗಣೇಶ, ನಾನ್ನೂರ ಎಪ್ಪತ್ನಾಲ್ಕು ಕೋಟಿಯ ವಿಮಾ ರಕ್ಷಣೆ ಮುಂಬೈನಲ್ಲಿರುವ ಜಿಎಸ್‌ಬಿ ಸೇವಾ ಮಂಡಲ್. ದೇಶದ ಅತ್ಯಂತ ಶ್ರೀಮಂತ ಗಣೇಶ ಮಂಡಲ್ ಗಣೇಶ ಎಂದು ಪರಿಗಣಿಸಲ್ಪಟ್ಟ ಮುಂಬೈನ ಜಿಎಸ್‌ಬಿ ಸೇವಾ ಮಂಡಲ್ ಈ ವರ್ಷ ತನ್ನ ಐದು ದಿನಗಳ ಗಣಪತಿ ಆಚರಣೆಗೆ ನಾನ್ನೂರ ಎಪ್ಪತ್ನಾಲ್ಕು ಕೋಟಿ ರೂಗಳ ವಿಮಾ ರಕ್ಷಣೆಯನ್ನು ತೆಗೆದುಕೊಂಡಿದೆ. ಸಿಯಾನ್ನ ಕಿಂಗ್ಸ್ ಸರ್ಕಲ್ನಲ್ಲಿರುವ ಮಂಡಲವು ಕಳೆದ ವರ್ಷ ನಾನ್ನೂರು ಕೋಟಿ ರೂಗಳ ವಿಮೆಯ ರಕ್ಷಣೆಯನ್ನು ಹೊಂದಿತ್ತು. ಈ ವರ್ಷದ ಉತ್ಸವಗಳು ಆಗಸ್ಟ್ ಇಪ್ಪತ್ತೇಳರಂದು ಗಣೇಶ ಚತುರ್ಥಿಯೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಐದು ದಿನಗಳವರೆಗೂ ಮುಂದುವರಿಯುತ್ತದೆ. ಗಣೇಶ ವಿಗ್ರಹವು ಅರವತ್ತೊಂಬತ್ತು ಕೆಜಿಗಿಂತ ಹೆಚ್ಚು ಚಿನ್ನದ ಆಭರಣಗಳು, ಮುನ್ನೂರ ಮೂವತ್ತಾರು ಕೆಜಿಗಿಂತ ಹೆಚ್ಚು ಬೆಳ್ಳಿ ಮತ್ತು ಭಕ್ತರಿಂದ ದಾನ ಮಾಡಿದ ಇತರ ಅಮೂಲ್ಯ ವಸ್ತುಗಳಿಂದ ಅಲಂಕರಿಸಲಾಗಿದೆ. ಒಟ್ಟು ವಿಮೆಯಲ್ಲಿ ಚಿನ್ನ, ಬೆಳ್ಳಿ ಮತ್ತು ಇತರ ಆಭರಣಗಳಿಗೆ ಅರವತ್ತೇಳು ಕೋಟಿ ರು, ಸ್ವಯಂಸೇವಕರು, ಅಡುಗೆಯವರು, ಪುರೋಹಿತರು, ಭದ್ರತಾ ಸಿಬ್ಬಂದಿ ಮತ್ತು ಇತರ ವೈಯಕ್ತಿಕ ಅಪಘಾತ ವಿಮೆಗಾಗಿ ಮುನ್ನೂರ ಎಪ್ಪತ್ತೈದು ಕೋಟಿ ರು ಮತ್ತು ಸಾರ್ವಜನಿಕ ಹೊಣೆಗಾರಿಕೆಯತ್ತ ಮೂವತ್ತು ಕೋಟಿ ರು. ಈ ನೀತಿಯು ಸ್ಥಳದಲ್ಲಿ ಬೆಂಕಿ, ವಿಶೇಷ ಅಪಾಯಗಳು, ಪೀಠೋಪಕರಣಗಳು, ನೆಲವಸ್ತುಗಳು ಮತ್ತು ಡಿಜಿಟಲ್ ಸ್ವತ್ತುಗಳನ್ನು ಸಹ ಒಳಗೊಂಡಿದೆ. ತನ್ನ ಎಪ್ಪತ್ತೊಂದನೆಯ ವರ್ಷವನ್ನು ಆಚರಿಸುತ್ತಾ ಜಿಎಸ್‌ಬಿ ಸೇವಾ ಮಂಡಲ್ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಬೆಂಬಲವನ್ನು ನೀಡುವುದು ಸೇರಿದಂತೆ ಸಾಮಾಜಿಕ ಕಲ್ಯಾಣ ಉಪಕ್ರಮಗಳನ್ನು ಸಹ ಕೈಗೊಳ್ಳುತ್ತದೆ ಎಂದು ತಿಳಿಸಿದ್ದಾರೆ.